ಹಲೋ ಫ್ರೆಂಡ್ಸ್, ಗೌರಿ ಶಂಕರ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ತಿಳ್ಕೊಂಬರೋಣ. ಇನ್ನು ಗೌರಿ ತುಂಬಾ ಭಯಪಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಗೌರಿ ಮತ್ತು ಇನ್ಸ್ಪೆಕ್ಟರು ಮಾತಾಡ್ತಾ ಇರ್ತಾರೆ. ಯಾಕಪ್ಪ ಅಂದರೆ ಗೌರಿ ಹೇಳ್ತಾ ಇರ್ತಾರೆ, ಪದೇ ಪದೇ ನನ್ನೇ ಟಾರ್ಗೆಟ್ ಮಾಡಿ ಈ ರೀತಿ ಮಾಡ್ತಾ ಇದ್ದಾರೆ, ಏನಿದು ಅರ್ಥ ನನಗೆ ಗೊತ್ತಾಗ್ತಾ ಇಲ್ಲ, ಏನು ನನ್ನ ಸಾಯಿಸೋದ್ರಿಂದ ಅವ್ರಿಗೆ ಏನು ಲಾಭ ಇದೆ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾ ಇರ್ತಾರೆ ಗೌರಿ. ಇನ್ಸ್ಪೆಕ್ಟರ್ ಮೇಡಮ್, ನನಗೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಮೇಡಮ್, ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಈ ರೀತಿ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿ ಏನೋ ಸಂಚಿದೆ, ಬೇರೆ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ, ನಿಮ್ಮಲ್ಲೇ ಯಾರೋ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ ಇನ್ಸ್ಪೆಕ್ಟರು. ಇನ್ನು ಗೌರಿ, ನೀವು ಆದಷ್ಟು ಬೇಗ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದಾಗ, ಮೇಡಮ್ ಆಲ್ರೆಡಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನು ಎಲ್ಲ ಕಡೆ ಎಲ್ಲ ರೀತಿಯ ಒಂದು ವ್ಯವಸ್ಥೆ ಮಾಡಿದ್ದೀವಿ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ಇನ್ನು ನಮ್ಮ ಗೌರಿಯವರು, ನೀವು ಭುವಿ ಸ್ಕೂಲ್ ಹತ್ರನೂ ಸಹ ತುಂಬಾ ಒಂದು ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಬೇಕು, ಅಲ್ಲಿ ಒಂದು 4-5 ಜನ ಪೊಲೀಸ್ನೆಲ್ಲ ಕಳಿಸಿ ಅಲ್ಲೆಲ್ಲ ರೀತಿಯ ವ್ಯವಸ್ಥೆ ಮಾಡಿಸಿ ಅಂತ ಹೇಳಿ, ಇನ್ನು ನಾನು ಈ ಒಂದು DC ಪೋಸ್ಟ್ನ ಕೆಳಗಿಳಿಸ್ಬೇಕು, ಈ ಪೋಸ್ಟಿಂದ ನಾನು ಕೆಳಗೆ ಬರಬೇಕು ಅಂತ ಎಷ್ಟು ದಿವಸದಿಂದ ಕಾಯ್ತಾ ಇದ್ದಾರೆ, ಯಾಕೆ ಈ ರೀತಿ ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಗೌರಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾ ಇರ್ತಾರೆ. ಇನ್ನು ಮತ್ತೊಂದು ಕಡೆ ನಮ್ಮ ಗಂಗೆ ಅಂತೂ ಅತ್ತೆ ಹತ್ರ ಹೇಳ್ತಾ ಇರ್ತಾರೆ, ನನ್ನ ಪ್ಲ್ಯಾನು ಉಲ್ಟಾ ಆಗೋಯ್ತು, ಏನೂ ಮಾಡೋಕ್ಕಾಗಲ್ಲ, ನಾನು ಮತ್ತೊಂದು ಪ್ಲ್ಯಾನ್ ಆಲ್ರೆಡಿ ರೆಡಿ ಮಾಡಿದ್ದೀನಿ ಅಂತ ಭೈರದೇವಿ ತವ ಹೇಳ್ತಾ ಇರ್ತಾಳೆ. ಇನ್ನು ಗೌರಿ ನೋಡೋಕ್ಕೆ ಇನ್ನೇನು ಶಂಕರ ಅಲ್ಲಿಗೆ ಆಸ್ಪತ್ರೆಗೆ ಹೋಗಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮ ಏನು ಮಾಡ್ತಾಳೆ ಗಂಗೆ ಉಲ್ಟಾ ಅಂದರೆ ಹತ್ರಕ್ಕೆ ಬಿಡಲ್ಲ, ದೂರದಿಂದನೇ ನೋಡೋ ರೀತಿ ಮಾಡ್ತಾಳೆ. ಇನ್ನು ಶಂಕರಂಗೆ ಬೇರೆ ಮಾತಲ್ಲಿ ಸಹ ಗೌರಿ ಬಗ್ಗೆ ಅನುಮಾನ ಬರೋಂಗೆ ಮಾಡ್ತಾಳೆ. ಯಾಕಂದರೆ ಅವರಿಬ್ಬರು ಹತ್ರ ಆದಷ್ಟು ಇವಳಿಗೆ ಯಾವುದೇ ರೀತಿಯ ಅವಕಾಶ ಇರೋಲ್ಲ. ಅದರಿಂದ ಗೌರಿಗೂ ಮತ್ತು ಅಲ್ಲಿರುವ ಡಾಕ್ಟರ್ಗೆ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು ಹೊಸ್ದಾಗಿ ಸೃಷ್ಟಿ ಮಾಡಿಬಿಟ್ಟಿದ್ದೀನಿ, ಈ ಹೊಸ ಪ್ಲಾನಿಂದ ಮತ್ತೆ ಅವರು ಇನ್ನೂ ದೂರ ಆಗ್ತಾರೆ ಅಂತ ಹೇಳ್ಬಿಟ್ಟು ಭೈರಾದೇವಿ ಹತ್ರ ಇನ್ನು ಗಂಗೆ ಹೇಳ್ತಾ ಇರ್ತಾಳೆ. ಒಳ್ಳೇದೇ ಮಾಡಿದ್ದೀನಿ ನೀನು ಅಂತ ಹೇಳ್ಬಿಟ್ಟು ಭೈರಾದೇವಿ ಸಹ ಹೇಳ್ತಾ ಇರ್ತಾರೆ. ಇನ್ನು ಈ ಮಾತನ್ನು ಕೇಳಿದಂತಹ ನಮ್ಮ ಶಂಕರನಿಗಂತೂ ತುಂಬಾ ನೋವಾಗಿರುತ್ತೆ. ಮನೆಗೆ ಹೋಗಿದ ತಕ್ಷಣ ಶಂಕರ ತುಂಬ ಮನಸ್ಸಿಂದ ನೋವು ಉಂಟು ಮಾಡಿಕೊಂಡು ಅಂದರೆ ತುಂಬ ಬೇಜಾರಾಗಿರ್ತಾನೆ. ಇದನ್ನು ನೋಡಿದಂತಹ ಅವನ ಸ್ನೇಹಿತರು ಅಂದರೆ ನಮ್ಮ ಕೋಳಿ ಚುರುಮುರಿ ಅವರು ಹೇಳ್ತಾ ಇರ್ತಾರೆ, ಅಣ್ಣ ಯಾಕೆ ಈ ರೀತಿ ಬೇಜಾರು ಮಾಡ್ಕೊಂಡಿದ್ಯಾ, ಏನಿದು ಅಂದರೆ, ನಾನು ಇನ್ನು ಯಾರ ಮಾತು ಸಹ ನಂಬಲ್ಲ, ಗೌರಿ ಈ ರೀತಿ ನನಗೆ ಮೋಸ ಮಾಡ್ತಾಳೆ ಅಂದ್ಕೊಂಡಿರಲಿಲ್ಲ, ಈ ರೀತಿ ಯಾಕೆ ಈ ರೀತಿ ಮಾಡಿದ್ಲು, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಕೇಳ್ತಾ ಇರ್ತಾನೆ. ಇನ್ನು ಗೌರಿ ಅತ್ತಿಗೆ ನೀವು ಅಂದ್ಕೊಂಡಿರೋ ಅಷ್ಟು ಅವರು ಏನಲ್ಲ, ಗೌರಿ ಅತ್ತಿಗೆ ಇನ್ನೂ ಸಹ ನಿಮ್ಮನ್ನೇ ಪ್ರೀತಿ ಮಾಡ್ತಾ ಇದ್ದಾರಣ್ಣ, ಅರ್ಥ ಮಾಡ್ಕೊಳ್ಳಿ, ಭುವಿ ನಿಮ್ಮ ಸ್ವಂತ ಮಗಳು, ನಂಬ್ರಿ ಅಂತ ಹೇಳ್ತಾನೆ. ಇನ್ನು ವಿಜಿ ಚುರುಮುರಿ ಮಾತು ಕೇಳಿದಂತಹ ಶಂಕರನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಹೌದು, ನೀನು ಹೇಳ್ತಾ ಇರೋದು ನಿಜ, ನಮ್ಮಮ್ಮಿ ಯಾವುದೇ ರೀತಿ ಈ ರೀತಿ ತಪ್ಪು ಮಾಡಲ್ಲ, ಇನ್ನು ಭುವಿ ನನ್ನ ಮಗಳೇ, ಭುವಿಯ ಪ್ರತಿಯೊಂದು ಲಕ್ಷಣ ನೋಡಿದ್ರೆ ಅವಳು ನನ್ನ ಮಗಳೇ, ಈ ಗಂಗೆ ಯಾವುದೋ ಎಲ್ಲೋ ನನ್ನ ಹತ್ರ ತಪ್ಪು ಹೇಳ್ತಾ ಇದ್ದಾಳೆ, ಗಂಗೆ ಯಾವುದೋ ಕಾರಣಕ್ಕೂ ಒಳ್ಳೇದಂತೂ ಮಾಡಲ್ಲ, ಗಂಗೆ ಹೇಳ್ತಾ ಇರೋದೆಲ್ಲ ಸುಳ್ಳು, ಇನ್ನು ನಮ್ಮ ಅಮ್ಮಿ ಯಾವುದೇ ಕಾರಣಕ್ಕೂ ಅಬಾರ್ಷನ್ ಮಾಡಿಸ್ಕೊಂಡಿಲ್ಲ, ಭುವಿನೇ ನನ್ನ ಮಗಳು, ಭುವಿ ಮಳೇಲಿ ನೆನೆಯೋದಿರ್ಬೋದು, ಅವಳು ಪ್ರತಿಯೊಂದು ಆ್ಯಕ್ಟಿವಿಟೀಸ್ ಎಲ್ಲನೂ ಸಹ ನಮ್ಮ ಗೌರಿ ಥರನೇ ಮಾಡ್ತಾ ಇದ್ದಾಳೆ. ಇನ್ನು ಗೌರಿ ನಾನು ಮಾಡ್ದಂಗೆ ಸೊ ಅವಳು ನನ್ನ ಪ್ರೀತಿಯ ಹೆಂಡ್ತಿ ಅಂತಲೇ ಹೇಳ್ತಾ ಇರ್ತಾನೆ. ಇನ್ನು ಭುವಿ ಎಲ್ಲ ಒಂದು ನಡವಳಿಕೆ ಎಲ್ಲ ಸಹ ಗೌರಿ ಥರನೇ ಇದೆ. ಸೊ ಯಾವುದೇ ಕಾರಣಕ್ಕೂ ಗೌರಿ ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಒಳಗೆ ಮನಸ್ಸಲ್ಲಿದ್ದರು. ಆದರೂ ಸಹ ಗಂಗೆ ಹೇಳಿರುವ ಒಂದು ಮನಸ್ಸಿಗೆ ತುಂಬ ನೋವಾಗಿರುತ್ತೆ. ಗಂಗೆ ಈ ರೀತಿ ಹೇಳಿದಾಳೆ ಅಂದರೆ ಸೊ ಏನಿದು, ಆದರೂ ಸಹ ಒಂದು ಕಡೆ ಗೌರಿ ಮೇಲೆ ಪ್ರೀತಿ ಇದ್ದರೂ ಹೇಳ್ಕೊಳಕ್ಕಾಗ್ತಿಲ್ಲ, ಮತ್ತೊಂದು ಕಡೆ ಗಂಗೆ ಹೇಳಿರೋ ಮಾತು ಸಹ ಅವ್ರಿಗೆ ಅರಗಿಸ್ಕೊಳ್ಳೋಕ್ಕೆ ಜೀರ್ಣ ಮಾಡ್ಕೊಳಕ್ಕಾಗ್ತಾಯಿಲ್ಲ ಅಂತ ಹೇಳಿ ಇಲ್ಲಿ ಶಂಕರಂಗೆ ಏನಾಗಿದೆ ಅಂದರೆ ತನ್ನ ಸ್ವಂತ ಮಗಳು ಭುವಿ ಅಂತಲೂ ಒಪ್ಕೊಳ್ಳೋಕ್ಕಾಗ್ತಿಲ್ಲ. ಗೌರಿ ಈ ಗಂಗೆ ಹೇಳಿರೋ ಮಾತಿನಿಂದ ಅಷ್ಟು ಮನಸ್ಸಿಗೆ ನೋವಾಗಿರುತ್ತೆ. ಇನ್ನು ಕೋಳಿ ಚುರುಮುರಿ ನನ್ನ ಮಾತಿಗೆ ನಿಮಗೆ ನಿಜ ಅನಿಸಿಲ್ಲ ಅಂದರೆ ವಿಜಿನ ಒಂದು ಮಾತು ಕೇಳಿ ಶಂಕರಣ್ಣ, ಅವಾಗಾದರೂ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಇನ್ನು ಗಂಗಾ ಹೇಳಿದ್ದು ಸುಳ್ಳು ಅಂತ ನಮ್ಮ ಶಂಕರಂಗೆ ಎಲ್ಲನೂ ಸಹ ಗೊತ್ತಾಗುತ್ತೆ. ಕಡೆಗೂ ಇನ್ನೇನು ನಮ್ಮ ಭುವಿ ಸ್ವಂತ ಮಗಳು ಅಂತ ಗೊತ್ತಾಗಿ ಇನ್ನು ನಮ್ಮ ಭುವಿನ ತುಂಬ ಮುದ್ದಾಡ್ತಾರೆ ಅಂತಲೇ ಹೇಳ್ಬೋದು. ಆದರೂ ಸಹ ಡಾಕ್ಟರು ಭುವಿನ ಎತ್ಕೊಂಬಂದಂಥ ಸನ್ನಿವೇಶ ಆಗಿರ್ಬೋದು, ಭುವಿ ಜೊತೆ ಮಾತಾಡಿದಾಗಿರ್ಬೋದು, ಇದೆಲ್ಲ ನೋಡಿದಂಥ ಗೌರಿನೂ ಸಹ ನೋಡಿದಂಥ ನಮ್ಮ ಶಂಕರಂಗೆ ತುಂಬ ಮನಸ್ಸಿಗೆ ನೋವಾಗಿರುತ್ತೆ. ಇನ್ನು ನಾಳೆ ಸಂಚಿಕೆ ಏನಾಗುತ್ತೆ ಅಂತ ಕಾಯ್ದು ನೋಡೋಣ.